ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಸರ್ಕಾರಕ್ಕೆ. ಅದು ಅಲ್ಲದೆ ಇದೊಂದು ತಮಗೆ ಎಚ್ಚರಿಕೆ ಗಂಟೆಯಾಗಲಿ ಅಂತ ಹೇಳಿ ಬಯಸ್ತೇನೆ.
ನಾವು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕ್ತೀವಿ, ನಾವು DC ಆಫೀಸ್ಗೆ ಹೋಗಿ ಅಲ್ಲಿನೂ ಮುಕ್ತಿ ಇದು ಹಾಕ್ತೀವಿ. ಅದಕ್ಕೂ ಬಗ್ಲಿಲ್ಲಪ್ಪ ಅಂದ್ರೆ ನಾವು ಈ ಮುಂದಿನ ಚುನಾವಣೆಗೆ ನಾವು ಬಹಿಷ್ಕಾರನೂ ಹಾಕ್ತೀವಿ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಗ್ರಾಮಸ್ಥರ ಹೋರಾಟ. ಹೌದು, ವಿಜಯಪುರದ ಮಡಸ್ನಾಳ ಗ್ರಾಮದಲ್ಲಿ ಈ ಬೇಸಿಗೆ ಸಮಯದಲ್ಲಿ ಯಾವುದೇ ಥರ ನಮ್ಮ ಗ್ರಾಮದಲ್ಲಿ ನೀರಿನ ಯೋಜನೆ ಮಾಡಲಿಲ್ಲ. ಶಾಸಕರಾದ ವಿಠಲ್ ಕಟಕ್ದೊಂಡವರು ನೀರಿನ ಸಮಸ್ಯೆ ಹೇಳಿದಾಗ ಬರೇ ಆಶ್ವಾಸನೆ ಮಾಡುತ್ತಾರೆ. ನಮ್ಮ ಮನೆ ಹೊಲದಲ್ಲಿ ಯಾವುದೇ ಥರ ನೀರಿನ ವ್ಯವಸ್ಥೆ ಆಗುತ್ತಿಲ್ಲ. ಆದ್ದರಿಂದ ಮೂಕ ಪ್ರಾಣಿಗಳಿಗೆ ನೀರು ಇಲ್ಲದಂತಹ ಪರಿಸ್ಥಿತಿ ಆಗಿದೆ. ಇದಕ್ಕೆ ಅಧಿಕಾರದಲ್ಲಿ ಇರುವ ಕಾಂಗ್ರೆಸ್ ಸರ್ಕಾರ ಹಾಗೂ MLA Katakdhond ಅವರ ವಿರುದ್ಧ ಇಂದು ಮಡಸ್ನಾಳ್ ಗ್ರಾಮದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗೂ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಎಂದರೆ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಜನರು DC ಆಫೀಸ್ಗೆ ಮುತ್ತಿಗೆ ಹಾಕುವುದರ ಮೂಲಕ ಪ್ರತಿಭಟನೆ ಮಾಡುತ್ತೇವೆ. ಇದಕ್ಕೆಲ್ಲ ಶಾಸಕರೇ ಕಾರಣ ಎಂದು ಮಡಸ್ನಾಳ್ ಗ್ರಾಮದ ರಸ್ತೆ ಮೇಲೆ ಗ್ರಾಮದ ಮಹಿಳೆಯರು ಬಿಸಿಲಿನಲ್ಲಿ ನೀರಿನ ಕೊಡ ಪ್ರದರ್ಶನ ಮಾಡುವುದರ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಸ್ಯೆ ಬಗೆಹರಿಲಿಲ್ಲ ಎಂದರೆ ಮುಂದಿನ ಸಲ ಚುನಾವಣೆ ಬಹಿಷ್ಕಾರ ಮಾಡುತ್ತೇವೆ ಎಂದು ಗ್ರಾಮಸ್ಥರು ಆಕ್ರೋಶ ಮಾಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ. ಈ ಒಂದು ನಮ್ಮ ಮಡ್ಸ್ನಾಳ ಗ್ರಾಮಸ್ಥರ ವಿನಂತಿ, ಕುಡಿಯುವ ಸಲುವಾಗಿ ನೀರಿನ ಅಭಾವ ಕೊರತೆ ಇದ್ದು 24 ನಮ್ಮ ಇಲ್ಲಿ ಬರ್ತಕ್ಕಂಥ ವಸ್ತಿಗಳು ಎಲ್ಲ ಜನರಿಗೂ ಇದು ನೀರಿನ ತೊಂದರೆ ಇದ್ದು, ಇವತ್ತಿನ ದಿವಸ ನಾವು ನೀರಿನ ಸಲುವಾಗಿ ಇಲ್ಲಿ ಮಡಸನಾಳ ಗ್ರಾಮದಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿದ್ದು. ಅದು ಅಲ್ಲದೆ ಈಗಾಗಲೇ ನಮ್ಮ ಶಾಸಕರಿಗೆ ಭೇಟಿಯಾದಾಗ ನಮಗೊಂದು ಅವರು ಭರವಸೆಯನ್ನು ನೀಡಿದರು. 2 ದಿವಸದೊಳಗಾಗಿ ನಾನು DC ಜೊತೆ ಮಾತಾಡೇನೆ, ಅದನ್ನು ನೀರಿನ ಟ್ಯಾಂಕರ್ ಚಾಲೂ ಮಾಡ್ತೀನಿ ಅಂತ ಹೇಳಿದರು. ಈಗಾಗಲೇ 2 ದಿವಸ ನಾವು ಕಾಯ್ದು ಮುಂದಿನ ಒಂದು ಉಗ್ರವಾದಂಥ ಹೋರಾಟ ಪ್ರತಿಭಟನೆ ಮೂಲಕ ಮೊದಲು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕುವುದರ ಜೊತೆಗೆ ಮುಂದೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೂ ಕೂಡ ಬಂದು ಮುತ್ತಿಗೆ ಹಾಕುವಂಥ ಪ್ರಯತ್ನನ ನಾವು ಎಲ್ಲ ಗ್ರಾಮಸ್ಥರ ವತಿಯಿಂದ ನಾವು ಮಾಡ್ತೀವಿ. ನಮಗೆ ಬೇಕಾಗಿರೋದು ನೀರು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಹಸು ದನ ಕರಗಳು ಎಲ್ಲವೂ ಇವತ್ತಿನ ದಿವಸ ನೀರಿನ ಅಭಾವ ಕೊರತೆಯಿಂದ ತೊಂದರೆಗೆ ಒಳಗಾಗಿದ್ದು, ಈಗ ನಮಗೆ ಸಂಬಂಧಪಟ್ಟ ಶಾಸಕರು ನಮ್ಮೆಲ್ಲರ ಕಷ್ಟಗಳನ್ನು ಅರಿತು ತಾವು ಏನಾದರೂ ಇದಕ್ಕೊಂದು ಪರಿಹಾರ ಮಾಡ್ತೀರೋ ಬಿಡ್ತೀರೋ ನಮಗೆ ಗೊತ್ತಿಲ್ಲ, ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆ ಮ್ಯಾಗ ನಾವು ಈ ಒಂದು ಇಲ್ಲಿ ಹೋರಾಟ ನಾವು ಇದನ್ನು ಮಾಡಿದ್ದೀವಿ.
ಪರಿಹಾರ
ಇದು ಎಲ್ಲ ನಮ್ಮ
ಮಧ್ಯಾಹ್ನ ಮುಖಾಂತರ
ಮಾಧ್ಯಮದ ಮುಖಾಂತರ ನಾವು ತಮಗೆ ತಿಳಿಸಲು ಇಚ್ಛೆ ಪಡಿಸ್ತೇವೆ.
ಎಚ್ಚರಿಕೆ.
ಅದು ಅಲ್ಲದೆ ಇದೊಂದು ತಮಗೆ ಎಚ್ಚರಿಕೆ ಗಂಟೆಯಾಗಲಿ ಅಂತ ಹೇಳಿ ಬಯಸ್ತೇನೆ.
ತಮ್ಮ ಹೆಸರು?
ರವಿಕುಮಾರ್ ಭವಾನಿ ಮಠ.
ಈಗ ನಮ್ಮಲ್ಲಿ ಮಡ್ಸನಾಳ ಗ್ರಾಮದಾಗ ಎಷ್ಟು ತೊಂದರೆ ಅದಂದ್ರಿ, ಎಲ್ಲಿ ನೀರನ್ನು ಸಿಗ್ತಾ ಇಲ್ಲ. ದನಕರುಗಳಿಗೆ ಭಾಳ ತೊಂದರೆ. ಅವಕ್ಕೂ ಮೂಕ ಪ್ರಾಣಿ, ಅವ್ರಿಗೆ ಅವು ಏನು ಮಾತಾಡ್ಬೇಕು, ನಾವೇನೋ ಮಾತಾಡ್ತೀವಿ. ಇಲ್ಲಿ ಏನು ಮಾಡ್ತಾರೆ, ಒಂದೊಂದು ಕೊಡ ಎರಡೆರಡು ಕೊಡ ಟ್ಯಾಂಕರ್ಲಿ ಹಾಕ್ತಾರೆ. ಇದು ಶಾಶ್ವತ ಅಲ್ಲ. ಈಗ ನಮಗೆ ಸ್ವಲ್ಪ ಆಗಲೇ ನಮ್ಮ ಶಾಸಕರು ನಮಗೆ ಹೇಳಿದರು, ನಮ್ಮ ಟ್ಯಾಂಕರ್ ಚಾಲೂ ಮಾಡ್ತೀವಿ ಅಂತೇಳಿ. ಅಷ್ಟು ಮಾಡಿಂದ ನಮಗೆ ಶಾಶ್ವತವಾಗಿ ನೀರಿಂದ ವ್ಯವಸ್ಥೆ ಮಾಡಬೇಕು. ಅದು ನಮ್ಮ ಇವ್ರಿಗೆಲ್ಲರಿಗೆ ಎಚ್ಚರಿಕೆನೂ ಹೇಳ್ತೀವಿ. ಅಕಸ್ಮಾತ್ ನಾವು ಮಾಡಲಿಲ್ಲಪ್ಪ ಅಂತಂದ್ರೆ ನಾವು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕ್ತೀವಿ, ನಾವು DC ಆಫೀಸ್ಗೆ ಹೋಗಿ ಅಲ್ಲಿನೂ ಮುಕ್ತಿ ಇದು ಹಾಕ್ತೀವಿ. ಅದಕ್ಕೂ ಬಗ್ಲಿಲ್ಲಪ್ಪ ಅಂದ್ರೆ ನಾವು ಈ ಮುಂದಿನ ಚುನಾವಣೆಗೆ ನಾವು ಬಹಿಷ್ಕಾರನೂ ಹಾಕ್ತೀವಿ. ಇದೆಲ್ಲ ನಾವು ಗ್ರಾಮದಿಂದ ವತಿಯಿಂದ ನಾವು ಎಲ್ಲರಿಗೂ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ, MLA ಅವ್ರಿಗಾಗಲಿ ಎಲ್ಲರಿಗಾಗಲಿ.
ಇದು ನಿಮ್ಮ ಪರಿಹಾರ ಸರ್. ಇದು ಕೆಲವು ದಿನಗಳ ನಂತರ ಬಗೆಹರಿಲಿಲ್ಲ ಅಂದ್ರೆ ಮುಂದಿನ ಕ್ರಮ ಏನಾದರೂ ನೀವು ಗ್ರಾಮಸ್ಥರು ಮಾಡ್ತೀರಾ?
ಬಗೆಹರಿ ನಾವು ಅಕಸ್ಮಾತ್ ಬಗೆಹರಿಲಿಲ್ಲ ಅಂದ್ರೆ ನಾವು ಎಲ್ಲರೂ ಕರ್ಕೊಂಡು ಹೋಗಿ ನಾವು DC office ಮುಂದೆ ಕೊಡ ತಗೊಂಡು ಕೂತು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಉಗ್ರವಾದಂಥ.
ಶಾಸಕರಿಗೆ ಈ ಮೊದಲಾದ್ರೂ ನೀವು ಮಾಹಿತಿ ಹೇಳಿದ್ರಾ ಈ ತರ?
ಮಾಹಿತಿ ಹೇಳಿದೇವ್ರಿ ಸರ್, ಇಲ್ಲಿವರೆಗೆ ಅವ್ರಿಗೆ.
आपके घर और ऑफिस के सजावट के लिए only one A1 furniture shop, जहां आपको बेहतरीन से बेहतरीन और उम्दा क्वालिटी के फर्नीचर खरीदने को मिलेंगे, वो भी कम से कम दामों में।
Divan, chair, office chair, beds, locker, TV showcase, tea table, wood sofa, सागवानी सोफा जैसे और भी बेहतरीन क्वालिटी के चीजें यहाँ आपको खरीदने मिलेंगे, जो आपके घरों की खूबसूरती और सजावट के लिए बनाई गई। तो देर किस बात की है? अच्छे से अच्छे फर्नीचर और कम से कम दामों वाले फर्नीचर खरीदने के लिए एक बार visit A1 furniture, Atal Bihari Vajpayee road, Ganpati Chowk, Vijayapura. और आप इनको फोन पर भी बात कर सकते हैं। कॉन्टैक्ट नंबर है 991464461, 9900508998 पर।